ಈ ವಿಡಿಯೋದಲ್ಲಿ ಏನಪ್ಪಾ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಸುಮಾರು ತರ ವೈರಸ್ಗಳ ಬಗ್ಗೆ ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಅದನ್ನ ಮರ್ತೋಗ್ಬಿಟ್ಟು ಮತ್ತೆ ಅದೇ ಚಾಳಿನೇ ಮತ್ತೆ ಇದನ್ನ ಕಂಪ್ಲೇಂಟ್ಗಳನ್ನ ಹೇಳೋ ತರ ಇದ್ ಮಾಡ್ತಾ ಇರ್ತೀರ. ಮುಟ್ರು ಬಂದಿದೆ, ಮುಟ್ರು ಬಂದಿದೆ, ಮುಟ್ರು ಬಂದಿದೆ, ಏನ್ ಹೊಡಿಬೇಕೇನು ಏನ್ ಹೊಡಿಬೇಕಂತ ಅನ್ನೋದಕ್ಕಿಂತ ಮುಂಚೆ ಇದಕ್ಕೇನಂತ ಹೇಳಿದ್ರೆ, ಬರೋದಕ್ಕಿಂತ ಮೊದ್ಲೇನೆ ಹತೋಟಿಯಲ್ಲಿ ಇಟ್ಕೊಳ್ಳೋದು ಸೂಕ್ತವಾದ ಕ್ರಮ. ಬಂದ್ಮೇಲೆ ಹತೋಟಿ ಮಾಡಕ್ ಹೋದ್ರೆ ವಿಪರೀತ ಖರ್ಚುಗಳು ಮಾಡ್ತಾರೆ. ಅಂಗಡಿಗಳಿಗೆ ಹೋದ್ರೆ ಈ ವಿಧ ವಿಧವಾದ ಔಷಧಿಗಳನ್ನೆಲ್ಲ ಕೊಡ್ತಾರೆ. ಸೊ ಅದರಲ್ಲಿ ಬಂದು ನಿಮ್ಗೆ ಏನಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ ಹೊಡೆದಿದ ತಕ್ಷಣ ಹಂಗೆ ರಿಸಲ್ಟ್ ಪಳ ಪಳ ಅಂತ ಗಿಡ ಚಿಗುರ್ಕೊಂಡೆಲ್ಲ ಬರೋದಿಲ್ಲ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ವೈರಸ್ ಇನ್ಫೆಕ್ಷನ್ ಆಯ್ತು ಅಂತ ಹೇಳಿದ್ರೆ ಅದನ್ನ ಕಂಟ್ರೋಲ್ ಯಾವ ರೀತಿ ಅಂತ ಹೇಳಿದ್ರೆ, ಸ್ಪ್ರೆಡ್ ಆಗದಿರೋ ರೀತಿ ಕಂಟ್ರೋಲ್ ಮಾಡ್ಬೋದು. ಮತ್ತೆ ಗಿಡದಲ್ಲಿ ಇನ್ನೊಂದ್ ಸ್ವಲ್ಪ ಚೇತರಿಕೆ ನೋಡ್ಬೋದು ಅಷ್ಟೇ. ಅದನ್ನ ಹೊರತುಪಡಿಸಿ ಕಂಪ್ಲೀಟ್ ಆಗಿ ಗಿಡ ಎಲ್ಲ ಕ್ಲೀನ್ ಆಗಿ ರೆಡಿ ಆಗೋಗ್ಬಿಟ್ಟು ಮಾಮೂಲಿ ಚೆನ್ನಾಗಿರೋ ಗಿಡ ತರ ಆಗುತ್ತೆ ಅನ್ನೋದೆಲ್ಲ ತಪ್ಪು ಮಾಹಿತಿ. ಯಾಕಪ್ಪ ಹೇಳ್ತೀನಿ ಈ ಮಾತಂತ ಹೇಳಿದ್ರೆ, ಇಲ್ಲಿ ಗಮನಿಸ್ಬೇಕಂತ ಹೇಳಿದ್ರೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಫ್ಲಾಟ್ ಎಲ್ಲ ಎಷ್ಟು ನೀಟಾಗಿದೆ ಅಂತ ಹೇಳಿದ್ರೆ ಅಷ್ಟೇ ನೀಟಾಗಿದೆ. ಎಲ್ಲ ಎಲ್ಲಾ ಜನಗಳ ಮಧ್ಯೆನೂ ನಿಮ್ಗೆ ಗೊತ್ತೇ ಇರ್ತದೆ, ಹೆಲ್ತಿ ಪೀಪಲ್ಸ್ ಮಧ್ಯೆ ಒಂದ್ ಒಂದಷ್ಟು ಜನ ಪೇಷಂಟ್ಗಳು ಇರ್ತಾರಲ್ಲ, ಅದೇ ರೀತಿಯಲ್ಲಿ ಈ ಹೆಲ್ತಿ ಪೀಪಲ್ಸ್ ಹೆಲ್ತಿ ಗಿಡಗಳ ಮಧ್ಯೆ ಈ ತರ ಒಂದು ಪೇಷಂಟ್ ಗಿಡಗಳು ಇರ್ತದೆ. ಇದಕ್ಕೇನಪ್ಪಾ ಅಂತ ಹೇಳಿದ್ರೆ, ಈ ಟ್ರೀಟ್ಮೆಂಟ್ ಕೊಟ್ಟಿದ ತಕ್ಷಣ ಒಂದೇ ದಿನಕ್ಕೆ ಎದ್ದು ರೆಡಿ ಆಗೋದಿಲ್ಲ, ನಿಧಾನ ನಿಧಾನವಾಗಿ ಹಂತ ಹಂತವಾಗಿ ರೆಡಿ ಆಗುತ್ತೆ. ನಿಮಗೆ ಮೊದಲನೇದಾಗಿ ಹೇಳೋದಾದ್ರೆ, ಫುಲ್ಲು ಒಂದ್ ಸ್ವಲ್ಪ ಮುದ್ರ ಅನ್ನೋದು ಸ್ಟಾರ್ಟ್ ಆಗಿರ್ತದೆ. ಆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗೋದು ಬಂದು ನಿಮಗೆ ಗೊತ್ತಾಗೋದೇನೆ, ನಿಮ್ಗೆ ಗೊತ್ತಾಗೋ ಅಷ್ಟೊತ್ತಿಗೆನೆ ಸುಮಾರು ಎಷ್ಟು ದಿನ ಬೇಕಾಗುತ್ತೆ ಅಂತ ಹೇಳಿದ್ರೆ ಮೂರು ವಾರಗಳು ಬೇಕಾಗ್ತದೆ ಸ್ನೇಹಿತರೆ. ಹದಿನೈದರಿಂದ ಇಪ್ಪತ್ತೊಂದು ದಿನ ಬೇಕಾಗ್ತದೆ ನಿಮ್ಗೆ ಹೊರಗಡೆ ಅದು ಕಾಣಿಸೋದಕ್ಕೆ ವೈರಸ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ತನಕ ನೀವೇನ್ ಅನ್ಕೊಂಡಿರ್ತೀರಾ, ಓ ಗಿಡ ತುಂಬಾ ಹೆಲ್ತಿ ಆಗಿದೆ, ಚೆನ್ನಾಗಿದೆ, ಓ ನನ್ ನಾನ್ ಟೊಮಾಟೊ ಚೆನ್ನಾಗ್ ಮಾಡಿದೀನಿ ಬಾಪ ಬಾಪ ಅಂತ ಹೇಳ್ಬಿಟ್ಟು ಸುಮಾರು ಜನ ನಾವು ಕರ್ಕೊಂಬಂದ್ ತೋರ್ಸೋದು ಉಂಟು, ಈ ರೀತಿ ಇದೆ ಗಿಡ ನಮ್ ಗಿಡ ಅಂತ ಹೇಳ್ಬಿಟ್ಟು. ಬಟ್ ಅದೇ ನಾವು ಒಂದು ಒಂದೂವರೆ ತಿಂಗಳು ಆದ್ಮೇಲೆ ನೋಡಿದ್ರೆ ಗಿಡ ಇಮಿಡಿಯೇಟ್ ಆಗಿ ಏನಾಗುತ್ತೆ, ಕರ್ಲ್ ಆಗೋದು ಸ್ಟಾರ್ಟ್ ಆಗುತ್ತೆ.
ಸರ್, ಆಮೇಲೆ ಒಂದೇ ಒಂದು ಕ್ವಶನ್, ಮಳೆ ಇರ್ಲಿ ಅದು ಕೇಳಿಸುತ್ತೆ.
ಈ ಹಾ ಹಾ
ಒಂದೇ ಒಂದು ಕ್ವಶನ್, ಮಳೆ ಬಿದ್ದಿದ್ ಮಾರನೇ ದಿವ್ಸಕ್ಕೆ ಈ ತರ ತೋಟ ಎಲ್ಲ ವೈರಸ್ ಆಗ್ಬಿಡ್ತಾವ ಅಂತಾರೆ, ಕಾರಣ ಎಂತ? ಒಂದೇ ಸಲ ಬರುತ್ತಾ?
ಮಳೆ ಬಿದ್ಬಿಟ್ಟು ತಕ್ಷಣ ಮಾರನೇ ದಿನನೇ ನಿಮ್ಗೇನೋ ಲೀಫ್ ಕರ್ಲ್ ಎಲ್ಲ ಬಂದ್ಬಿಡೋದಿಲ್ಲ. ಏನಪ್ಪಾ ಅಂತ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ಈಗ ಒಂದು ವಾತಾವರಣದಲ್ಲಿ ಇರ್ತದೆ ಇದು, ಈಗ ಬಿಸಿಲಲ್ಲೇ ಇದೆ ಈ ಒಂದು ಗಿಡಗಳು ಅನ್ಕೊಳ್ಳಿ. ಒಂದೇ ಸಲ ಏಕಾಏಕಿ ಬಂದು ನೆರಳಿಗೆ ಅಥವಾ ಇದಕ್ಕೆ ಇದಾದಾಗ ಏನಾಗುತ್ತೆ, ಈ ಮಳೆ ಬಿದ್ದಿದ ತಕ್ಷಣ ನೆಲ ಇವತ್ತೆಲ್ಲ ಕಾದಿರ್ತದಲ್ಲ, ಇಷ್ಟು ದಿನಗಳಿಂದ ಕಾದಿರೋ ಬಿಸಿ ಎಲ್ಲ ಎಬ್ಸಾಗ್ತದೆ. ಆ ಟೆಂಪರೇಚರ್ ಎದ್ದಾವಾಗ್ಲೂ ಆ ರೀತಿ ತೊಂದರೆ ಆಗುತ್ತೆ. ಇನ್ನ ಮಳೆ ಬಿದ್ದಾಗ ಇನ್ಫೆಕ್ಷನ್ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಈ ಡೆಂಗ್ಯೂಗಳು ಮಲೇರಿಯಾಗಳೆಲ್ಲ ಯಾವ ಟೈಮ್ ಆಗ ಮಳೆಗಾಲದಾಗ ಸೊಳ್ಳೆಗಳನ್ನ ಅವು ಹತೋಟಿ ಮಾಡಿ ಹತೋಟಿ ಮಾಡಿ ಅಂತ ಏನಕ್ಕೆ ಬಡ್ಕೊಳ್ತಾರೆ ಹೇಳಿ, ಸ್ಪ್ರೆಡ್ ಆಗೋದು ಆ ಟೈಮಲ್ಲೇ ಜಾಸ್ತಿ. ಸೊ ಅದಕ್ಕೆ ಬೇಗನೆ ರೈಸ್ ಆಗುತ್ತೆ ಅನ್ನೋದು. ಸೊ ಇದನ್ನ ಹೇಳದ್ನಲ್ಲ, ಪೂರ್ತಿ ಕಂಟ್ರೋಲ್ ಮಾಡೋದಕ್ಕೆ ಪೂರ್ತಿ ಮಾಮೂಲಿಯಾಗಿ ಗಿಡ ಮಾಡೋದಕ್ಕಂತೂ ಆಗಲ್ಲ, ಬಟ್ ಒಂದ್ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನ ತಗೊಂಡ್ಬರ್ಬೋದು. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಬೇಕಾಗಿರುವಂತ ಕೆಲವೊಂದು ಔಷಧಿಗಳನ್ನ ಬಳಕೆ ಮಾಡ್ಕೊಂಡು ಮಾಡ್ಕೋಬಹುದು. ಸೊ ಇದನ್ನ ಏನಂತಾರೆ, prevention is better than cure ಅಂತ ಹೇಳ್ತಾರಲ್ಲ, ಅದೇ ಮೆಥಡ್ ಇದನ್ನ ಮಾಡ್ಕೊಬೇಕು ವೈರಸ್ ಗಿಡಗಳನ್ನ.
ಕನ್ನಡದಲ್ಲಿ ಹೇಳ್ಬಿಡಿ ಸರ್ ಅದನ್ನ.
ಬರೋದು ಏನೋ ರೋಗ ಬಂದ ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ರೋಗ ಬರ್ದಿರೋ ತರ ಇಟ್ಕೊಳ್ಳೋದನ್ನ ಬಾ ಬಾಡಿನ ಹೆಂಗ್ ಇಟ್ಕೊಂಡಿರೋದು ಅದೇ ರೀತಿನ ಗಿಡನ ಇಟ್ಕೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೀನಿ.
ರೋಗ ಬರೋದಕ್ಕೆ ಮುಂಚೆ
ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ, ಇದೆಲ್ಲ ಬಂದು ಸ್ವಲ್ಪ ತೇರ್ಗಡೆ ಆಗಿರೋ ಗಿಡಗಳು ನೋಡಿ ಈ ರೀತಿಯಲ್ಲಿದೆ. ತೇರ್ಗಡೆ ಆಗದಿರ ಇದ್ರೆ ಹೆಂಗಪ್ಪ ಇರ್ತದೆ ಅಂತ ಹೇಳಿದ್ರೆ ನೀವು ಇಲ್ಲಿ ಗಮನಿಸ್ಬೋದು ಬನ್ನಿ. ತೇರ್ಗಡೆ ಆಗಿಲ್ಲ ಅಂತ ಹೇಳಿದ್ರೆ ಫುಲ್ ಕರ್ಲ್ ಕರ್ಲಾಗಿ ಯಾವ ರೀತಿ ಇರ್ತದೆ ಅಂತ ನೋಡಿ. ನೀವು ಹೆಚ್ಚು ಗಮನಿಸೋವಾಗ ಏನ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ಈ ಲೀಫ್ ಕರ್ಲ್ಗಳು ಇಂಥವೆಲ್ಲ ಬಂದು ಆದಷ್ಟು ಈ ಸೈಡಲ್ಲಿ ಫಸ್ಟ್ ಎಲ್ಲಿ ಈ ಗೆನ್ಮೆ ಅಂಚುಗಳಲ್ಲಿ ಈ ತರ ಜಾಗದಲ್ಲೇ ಸ್ಟಾರ್ಟ್ ಆಗ್ತದೆ. ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಇಲ್ಲಿ ಬಂದು ಒಂದ್ ಸ್ವಲ್ಪ ಬಿಸಿ ಜಾಸ್ತಿ ಹೊಡಿತದ. ಅಬೆ ಈಗ ನೆಲ ಕಾದಿರೋವಾಗ ಗಾಳಿ ಬೀಸಿದ್ರೆ ಆ ಬಿಸಿ ಗಾಳಿನೂ ತಗ್ಲಿನೂ ಬೇಗನೂ ವೈರಸ್ ಬರ್ಬೋದು. ಮತ್ತೆ ಈ ಗಿಡದಿಂದ ಸ್ಪ್ರೆಡ್ ಆಗೋದಕ್ಕೆ ಗೊತ್ತಲ್ಲ, ಬಿಳಿ ನೊಣಗಳು ಇಟ್ಕೊಂಡು ರಸ ಹೀರಿದ್ರೂ ಈ ರೀತಿ ಸಿಂಕ್ ಆಗುತ್ತೆ. ಮತ್ತೆ ಈ ಗಿಡದಲ್ಲಿ ಕಚ್ಬಿಟ್ಟು ಈ ಗಿಡದಲ್ಲಿ ಹೋಗಿ ಮೇದ್ರೇನು ಆ ಗಿಡಕ್ಕೆ ಇನ್ಫೆಕ್ಷನ್ ಅನ್ನೋದು ಎಲ್ಲ ಆಗುತ್ತೆ. ಈ ರೀತಿ ಎಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ವೈರಸ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು ಉತ್ತಮ. ಬಂದ್ಬಿಟ್ಟ ಮೇಲೆ ಔಷಧಿ ಹೊಡಿತೀನಿ ಅಂತ ದಯವಿಟ್ಟು ಔಷಧಿ ಹೊಡೆದ್ರೇನು ಅಷ್ಟೇ ಗಿಡ ಅಷ್ಟು ನೀಟಾಗಿ ಬರೋದಿಲ್ಲ. ಸುಮ್ನೆ ಬೇರೆ ಗಿಡಕ್ಕೆ ಸ್ಪ್ರೆಡ್ ಆಗದಿರೋ ತರ ನೋಡ್ಕೊಬೋದು. ಇನ್ನು ವ್ಯತ್ಯಾಸ ಗಮನಿಸ್ಕೊಂಡು ಬನ್ನಿ. ಇಲ್ಲಿ ವೈರಸ್ ಗಿಡದಲ್ಲಿ ಎಷ್ಟು ಮಾತ್ರ ಫಸಲಿದೆ ಗಮನಿಸಿ. ಇಲ್ಲಿ ಈ ಕಡೆ ಗಿಡದಲ್ಲಿ ಎಷ್ಟು ಎಷ್ಟು ಫಸಲಿದೆ ಗಮನಿಸಿ. ಇಲ್ಲಿ ವ್ಯತ್ಯಾಸ ಗಮನಿಸಿದ್ರಾ? ಇದು ಬರೀ ಒಂದು ಒಂದ್ ಸೈಡ್ ಒಂದು ಮುಖ ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನೊಂದ್ ಮುಖ ತೋರಿಸಿದ್ರೆ ನೀವೆಲ್ಲ ಬೆಚ್ಚ ಬಿದ್ದ್ ಬಿಡ್ತೀರಾ ಅಂತ ಇದೆ ಗಿಡ. ಸೊ ಅದಕ್ಕೆ ಈ ಕಡೆ ಇನ್ನೊಂದ್ ಮುಖ ತೋರ್ಸೋಣ ಬನ್ನಿ. ಈಗ ಈ ಕಡೆ ಗಮನಿಸಿ, ಗಮನಿಸಿದ್ರಲ್ಲ, ಈ ರೀತಿಯಾಗಿ ಹೆಲ್ತಿ ಗಿಡದಲ್ಲಿ ಇರ್ತದೆ. ಆ ರೀತಿಯಾಗಿ ಹ್ಮ್
ಸರ್, ಇದು ವೈರಸ್ ಬಂದ್ಬಿಟ್ಟೈತೆ, ಓಕೆ. ಬರೋದಕ್ಕೂ ಮುಂಚೆ ಸ್ಪ್ರೇ ಯಾವ್ದು ಕೊಡಬೇಕು, ಬಂದ ಮೇಲೆ ಯಾವ್ದು ಸ್ಪ್ರೇ ಕೊಡಬೇಕು?
ಬರೋದಕ್ಕೂ ಮುಂಚೆ ಅಂತ ಹೇಳಿದ್ರೆ ದಯವಿಟ್ಟು ಯಾವ್ದಪ್ಪ ಅಂತ ಹೇಳಿದ್ರೆ, ಬರೋದಕ್ಕಿಂತ ಮುಂಚೆ ಒಂದು ಸ್ಮೂತ್ ಆಗಿ ಗಿಡ ಒಂದ್ ಸ್ವಲ್ಪ ಟೆಂಪರೇಚರ್ಗೆ ಸ್ಟ್ರೆಸ್ ಆಗದಿರೋ ಇರೋ ತರ ಗಿಡ ಸ್ಮೂತ್ ಆಗಿ ಬರೋ ತರ ಇರೋ ಟಾನಿಕ್ಗಳು, ಮತ್ತೆ ಕೆಮಿಕಲ್ ಗೊಬ್ಬರಗಳನ್ನ ಕಡಿಮೆ ಬಳಕೆ ಮಾಡೋದು, ಮತ್ತೆ ಬಿಸಿಲಿಗೆ ಒಂದ್ ಸ್ವಲ್ಪ ಏನಾದ್ರು ಸ್ಪ್ರಿಂಕ್ಲರ್ ಇರಿಗೇಷನ್ ಆಗ್ಲಿ, ನೀರ್ನ ತಂಪಾಗಿ ಇಟ್ಕೊಳ್ಳೋದು. ಮತ್ತೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ರಸ ಹೀರೋ ಕೀಟಗಳನ್ನ ಮೂಲದಲ್ಲೇ ಹತೋ ಹತೋಟಿಯಲ್ಲಿ ಇಟ್ಕೊಬೋದು. ಯಾವ ಈ ಗಿಡನ ಅವಾಗ ಅವಾಗ ಹಿಂಗ್ ಕದಲಿಸಿ ನೋಡ್ಕೊಬೇಕು. ಅಪಿಡ್ಸು, ಜಾಸಿಡ್ಸು, ಮತ್ತೆ ವೈಟ್ ಪ್ಲೇ, ಥ್ರಿಪ್ಸು ಇಂಥವೆಲ್ಲ ಬಂದೇ ಬರ್ತದೆ ರಸ ಹೀರೋ ಕೀಟಗಳು. ಯಾವಾಗ ರಸ ಇಟ್ಕೊಂಡು ಎಲ್ಲ ಹೀರ್ಕೊಂತಾವೋ ಅವಾಗ ಆ ಗಿಡ ಒಂದು ಒಂದ್ ಸ್ವಲ್ಪ ವೈರಸ್ ಆಗೋ ತರ ಚಾನ್ಸಸ್ ಇರ್ತದೆ. ಮತ್ತೆ ಟೆಂಪರೇಚರ್ ಇಂದಾನು ವೈರಸ್ ಬರೋ ಚಾನ್ಸಸ್ ಇರ್ತದೆ. ಇದರಿಂದ ಏನಾಗುತ್ತೆ, ಗಿಡಗಳಿಂದ ಗಿಡಕ್ಕೆ ಒಂದು ರಸ ಇರೋ ಕೀಟಗಳಿಂದ ಸ್ಪ್ರೆಡ್ ಆಗುತ್ತೆ. ಇಲ್ಲ ನಿಮ್ಗೆಲ್ಲ ವ್ಯತ್ಯಾಸ ಗಮನಿಸಿದ್ನಲ್ಲ, ಹೆಲ್ತಿ ಗಿಡದಲ್ಲಿ ಯಾವ ರೀತಿ ಇರ್ತದೆ ಮತ್ತೆ ವೈರಸ್ ಗಿಡದಲ್ಲಿ ಯಾವ ರೀತಿ ಇರ್ತದೆ ಅಂತ. ಸೊ ಇದೆ ವೈರಸ್ ಬಂದ ಮೇಲೆ ಹೇಳದ್ನಲ್ವಾ ಇವ್ರೆ, ಒಂದು ಈಗ ಕೊರೋನಾಗೆ ಅಂತ ಹೇಳ್ಬಿಟ್ಟು ಪಕ್ಕ ಯಾವ್ದಾದ್ರು ಔಷಧಿ ಕೊಟ್ರ ನಿಮ್ಗೆ?
ವೈರಸ್ ಬಂದ ಮೇಲೆ ಸ್ಪ್ರೇ ಯಾವ್ದು?
ಇಲ್ಲ ತಾನೆ. ಅದಕ್ಕೆ ಯಾವ್ದೋ ಒಂದು ಇದು ಇಂಥ ಇಂಥ ಇದಕ್ಕೆ ಇಂಥ ಇಂಥ ಇದು ಅಂತ ಹೇಳ್ಬಿಟ್ಟು, ಇವಾಗ ಜ್ವರಕ್ಕೆ ಒಂದು ಮಾತ್ರೆ ಕೊಟ್ರು, ಕೆಮ್ಮಿಗೆ ಒಂದು ಮಾತ್ರೆ ಕೊಟ್ರು, ಎಲ್ಲದನ್ನು ಸೇರಿಸಿ ಕಾಂಬಿನೇಷನ್ ಅಲ್ಲಿ ಕೊಟ್ಟಾಗ ಅದನ್ನ ಕಂಟ್ರೋಲ್ ತಗೊಂಬಂದ್ರು. ಅದೇ ರೀತಿನೇ ಯಾವ್ದಾದ್ರು ಅದಾದ್ಮೇಲೆ ಬಂದು ಹತೋಟಿಗೆ ತಗೊಂಬರೋಂಥದ್ದು, ಸ ರಸ ಇರೋ ಕೀಟಗಳನ್ನಾಗ್ಲಿ ಮತ್ತೆ ಈ ಗಿಡ ಸ್ಮೂತ್ ಆಗಿ ಸ್ಟ್ರೆಸ್ ರಿಲೀಫ್ ಮಾಡೋದಾಗ್ಲಿ, ಇಂಥ ಗೊಬ್ಬರಗಳನ್ನ ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಬಳಕೆ ಮಾಡೋದಾಗ್ಲಿ, ಪೊಟ್ಯಾಷಿಯಂ ಹ್ಯೂಮೇಟು ಈ ತರದ್ದು ಬಳಕೆ ಮಾಡೋದಾಗ್ಲಿ, ಸ್ವಲ್ಪ ಈ ಈ ರೀತಿ ಮೆಥಡ್ಗಳಿಗೆ ಹೋದಾಗ ಒಂದ್ ಸ್ವಲ್ಪ ಹತೋಟಿಗೆ ಬರ್ತದೆ. ಇನ್ನು ಇರೋ ಗಿಡನಾದ್ರೂ ಚೆನ್ನಾಗಿ ಬರ್ತದೆ, ಮತ್ತೆ ಆಲ್ರೆಡಿ ಇನ್ಫೆಕ್ಟ್ ಆಗಿರೋ ಗಿಡನೂ ಒಂಚೂರು ಚೇತರಿಕೆ ಅನ್ನೋದು ಕಾಣಿಸುತ್ತೆ. ಪೂರ್ತಿ ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಹೇಳಕ್ಕಾಗಲ್ಲ ವೈರಸ್ ಬಂದ್ಮೇಲೆ. ಸೊ ಅಷ್ಟು ಮಾತ್ರ ನನಗೆ ತಿಳಿದಿರೋ ಮಾಹಿತಿ ನಾನು ಹೇಳ್ತೀನಿ. ಅಂತ ಹೇಳಿದ್ರೆ ಯಾರಾದ್ರೂ ವೈರಸ್ ಗಿಡ ಬಂದು ಮತ್ತೆ ಚೆನ್ನಾಗಿ ಹೆಲ್ತಿಯಾಗಿ ಬರುತ್ತೆ ಅಂತ ಹೇಳಿ ದಯವಿಟ್ಟು ಅವ್ರ ನಂಬರ್ನ, ಆ ಮಾಹಿತಿನ ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ. ಎಷ್ಟೋ ಜನ ನೋಡೋರಿಗೆ ಅದೆಲ್ಲ ಯೂಸ್ ಆಗುತ್ತೆ ಅಂತ ನನ್ನ ಕಡೆಯಿಂದ ಒಂದು ಅಂದ್ರೆ ಮಾತು ಹೇಳ್ತೀನಿ ಸ್ನೇಹಿತರೆ. ಇದು ಇವಾಗ ಬಂದು ಗಮನಿಸಿದ್ದು ಬಂದು ಬರೀ ಒಂದು ಲೀಫ್ ಕರ್ಲ್ ಮಾತ್ರ. ಇದ್ರ ಜೊತೆಗೆ ಈ ತೋಟದಲ್ಲಿ ಬಂದು ಈ ಯಾವ್ದು ಎಲ್ಲೋ ಯಾವ್ದು mosaic virus ಅಂತ ಬರ್ತದೆ. ಸೊ ಆ ವೈರಸ್ ಇಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ taspo virus ಅಂತ ಬರ್ತದೆ. ಸ್ವಲ್ಪ ಈ ಮಳೆ ಟೈಮಲ್ಲಿ ಒಂದ್ ಸ್ವಲ್ಪ ನಿಮ್ಗೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ taspo virus, tomato spotted wilt virus ಅಂತ ಏನೋ ಕರೀತಾರೆ. ಅದರಲ್ಲಿ ಯಾವ ರೀತಿಯಪ್ಪ ಇರುತ್ತೆ ಅಂತ ಹೇಳಿದ್ರೆ, ನೀವು ಗಮನಿಸೋದಾದ್ರೆ ಈ ಎಲೆನ ತಗೊಳ್ಳಿ, ಈ ಎಲೆ ಬಂದು ಕ್ಲಿಯರ್ ಆಗಿದೆಯಲ್ವಾ, ಈ ಎಲೆ ಮೇಲೆ ಬಂದು ಮಾಮೂಲಿ ರೋಗದ ತರಾನೇ ಚುಕ್ಕೆ ಚುಕ್ಕೆ ಬ್ಲಾಕ್ ಬ್ಲಾಕ್ ಆಗಿ ಚುಕ್ಕೆ ಚುಕ್ಕೆ ತರ ಸ್ಟಾರ್ಟ್ ಆಗುತ್ತೆ. ಇದೇನಾಗುತ್ತೆ, ಇವಾಗ ಒಂದು ದಿನ ಈ ಎಲೆನಲ್ಲಿ ಇರ್ತದೆ, ನೆಕ್ಸ್ಟ್ ಒಂದು ಒಂದಿನ ಆದ್ಮೇಲೆ ಈ ಎಲೆಗೆ ಬರ್ತದೆ. ಅದೇ ರೀತಿನೇ ಗಿಡನೆಲ್ಲ ಆವರಿಸ್ಕೊಂಡ್ಬಿಡ್ತದೆ. ಅದನ್ನ taspo virus ಅಂತ ಹೇಳ್ತಾರೆ. ಇನ್ನು yellow mosaic ಅಂತ ಹೇಳಿದ್ರೆ ಈ ಚಿಗುರು ಏನಿರ್ತದೆ, ಈ ಚಿಗುರು ಬಂದು ಈ ರೀತಿ ಫ್ರೆಶ್ ಆಗಿರೋದಿಲ್ಲ, ಇದೆಲ್ಲ ಅರ್ಶಿನ ಕಲರ್ ಚೇಂಜ್ ಆಗ್ಬಿಟ್ಟು ಫುಲ್ ಹಿಂಗೆ ಎಳ್ಕೊಂಡಂಗೆ ಆಗ್ಬಿಡ್ತದೆ. ಸೊ ಅದನ್ನ yellow mosaic ಅಂತಾರೆ. ಈ ರೀತಿಯ ಒಂದು ವ್ಯತ್ಯಾಸಗಳನ್ನ ಸ್ಟಾರ್ಟಿಂಗ್ ಮೊದಲ ಪ್ರಾಥಮಿಕ ಹಂತದಲ್ಲೇ ಕಂಡುಹಿಡ್ಕೊಂಡು ಅದಕ್ಕೆ ಔಷಧಿಗಳನ್ನ ಕೊಡೋದು ಉತ್ತಮ. ಮತ್ತೆ ಇನ್ನೊಂದು ವೈರಸ್ ಇನ್ಫೆಕ್ಷನ್ ಆದ್ಮೇಲೆ ಮೂರು ವಾರಕ್ಕೆ ಗೊತ್ತಾಗೋದು. ಇವತ್ತು ಈ ಗಿಡಕ್ಕೆ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರೆ ನಮಗೆ ಹೊರಗಡೆ ಕಾಣಿಸೋದು ಅದು ಬಂದು ಆ ಎರಡರಿಂದ ಮೂರು ವಾರ ಆದ್ಮೇಲೆ. ಅಲ್ಲಿವರೆಗೂ ಇದು ಗಿಡ ಚೆನ್ನಾಗೇ ಇದ್ದಂಗೆ ಇರ್ತದೆ, ನಾವು ಖುಷಿಯಾಗಿರ್ತೀರಿ, ಏ ನಮ್ ಟೊಮೊಟೊ ಗಿಡ ಚೆನ್ನಾಗಿದೆ ಅಂತ. ಮೂರು ವಾರ ಆದ್ಮೇಲೆ ನಿಧಾನಕ್ಕೆ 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 ಗಿಡ ಪೂರ್ತಿ ಮುದ್ರಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಪ್ರಿವೆಂಟ್ ಅದೇ prevention is better than cure ಅಷ್ಟೇ. ನೀವು ಬರ್ದೇ ಇರೋ ತರ ಕಾಪಾಡ್ಕೊಳ್ಳೋದು ಉತ್ತಮ, ಬಂದ ಮೇಲೆ ಕಷ್ಟಪಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ ಅಂತ ಅನ್ಕೊಂತ ಇದ್ದೀನಿ. ಯಾಕೆ ಎಷ್ಟೊತ್ತು ಕೊಯ್ದು ಕೊಯ್ದು ನಿಮ್ಮನ್ನ ತಲೆ ತಿನ್ನೋದು ಯಾಕಂತ ಹೇಳ್ಬಿಟ್ಟು ನನಗೂ ಬೇಜಾರಾಗ್ತೈತೆ. ಅದಕ್ಕೆ ನೀವು ನಿಮ್ ಕೆಲಸ ನೋಡ್ಕೊಳ್ಳಿ, ನಾನು ನನ್ನ ಕೆಲಸ ನೋಡ್ಕೊಂತೀನಿ. ವಿಡಿಯೋ ನೋಡಿದ್ದಕ್ಕೆ ನನ್ನ ಕಡೆಯಿಂದ thanks.